ಮಾತಿನ ಬಗ್ಗೆ ಇವತ್ತು ನಿಮ್ಮ ಮುಂದೆ ನಾನು ಹಾಡಬೇಕಾಗಿರೋ ಮಾತಿನ ವಿಚಾರ ಅಂತಂದರೆ, ಒಳ್ಳೆಯ ಮಾತುಗಳಿಂದ ಮನುಷ್ಯ ಯಾವ ಯಾವ ರೀತಿಯಲ್ಲಿ ಒಳ್ಳೆಯ ಮಾತುಗಳಿಂದ ತಿದ್ದಿಕೊಳ್ಳಬಹುದು ಎಂಬುದರ ಅರ್ಥದ ಮಾತುಗಳನ್ನು ಈ ದಿನ ನಿಮ್ಮ ಮುಂದೆ ಹಾಡಲು ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ಕೇಳಿ, ಹರಸಿ, ಆಶೀರ್ವದಿಸಿ. ಈ ಮಾತಿನ ಮೂಲ ಏನಪ್ಪ ಅಂದರೆ, ಮಾತು ಯಾವತ್ತು ಮಾತು, ನುಡಿದ ಮಾತು ಏನೇ ನುಡಿಲಿ ಅದು ಹಿತ ಮತ್ತು ಮಿತವಾಗಿರಬೇಕು. ಆ ಹಿತ ಮತ್ತು ಮಿತವಾಗಿರತಕ್ಕಂಥ ಮಾತುಗಳೆಲ್ಲ ಮನುಷ್ಯನ ಜೀವನಕ್ಕೆ ಒಂದು ಅಡಿಪಾಯವಿದ್ದಂತೆ. ಹಿತಮಿತವಾದ ಮಾತು ಮನುಷ್ಯನ ಜೀವನಕ್ಕೆ ಒಂದು ಅಡಿಪಾಯವಿದ್ದಂತೆ. ಅದಕ್ಕೋಸ್ಕರ ಮಾತು ಯಾವತ್ತು ಒಂದು ಅರ್ಥಪೂರ್ಣವಾಗಿದ್ದರೆ ಆ ಮಾತು ಕೇಳುವುದಕ್ಕೂ ಇಂಪು, ಹಾಡುವುದಕ್ಕೂ ಇಂಪು, ಕೇಳಿಸಿಕೊಂಡವರಿಗೂ ಇಂಪು. ಅದಕ್ಕೋಸ್ಕರ ಮಾತು ಯಾವತ್ತೂ ಒಂದು ಉತ್ತಮವಾದ ರೀತಿಯಲ್ಲಿ ಮಾತಾಡಿದಾಗ ಆ ಮಾತಿಗೊಂದು ತೂಕವಿರುತ್ತದೆ, ಆ ಮಾತಿಗೊಂದು ಬೆಲೆ ಇರ್ತದೆ, ಆ ಮಾತಿನ ಅರ್ಥಕ್ಕೆ ಬಹಳ ಬಹಳ ದೊಡ್ಡ ಸ್ಥಾನವೂ ಸಿಗುತ್ತದೆ. ಅದಕ್ಕೆ ಮಾತನ್ನು ಯಾವತ್ತೂ ಮಾತಿನ ಮೂಲವನ್ನು ಅಳೆದು ತೂಗಿ ಮಾತಾಡಿದಾಗ ಆ ಮಾತಿಗೆ ಬಹು ಮಹತ್ತರವಾದ ಸ್ಥಾನ ಸಿಗುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ ಅನ್ನುವ ನನ್ನ ಮಾತು, ನನ್ನ ಅನಿಸಿಕೆ, ನನ್ನ ಅನುಭವವೂ ಕೂಡ ಹೌದು. ಅದಕ್ಕೋಸ್ಕರ ಮಾತು, ಇವತ್ತು ನಾವು ಆಡುವ ಮಾತು ಮನುಷ್ಯನ ಎಲ್ಲ ಗುಣಗಳನ್ನು ಅಳೆಯುವ ಒಂದು ದೊಡ್ಡ ಅದ್ಭುತ ಸಾಧನ ಎಂಬುದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಮಾತೇ ಮುತ್ತು, ಮಾತೆ ಕೆತಾಸುಲ ಅಂತ ಹಿಂದಿನವ್ರು ಹೇಳವ್ರೆ. ಅದರಲ್ಲಿ ನಿಮಗೇನು ಹೇಳಬೇಕಾಗಿಲ್ಲ ಹೊಸದಾಗಿ. ಮಾತೆ ಮುತ್ತು, ಮಾತೆ ಕೆತಾಸುಲ. ಈ ಮಾತು ಮಾತು ಅಂತ ನಾವು ಹೇಳ್ಕೊಂಡು ಹೋಗ್ತಾ ಇದ್ರೆ ಮಾತು ಯಾವತ್ತೂ ಮುತ್ತೇ ಹೊರತು ಆ ಮಾತಿನಿಂದ ಯಾವತ್ತೂ ಕೆಟ್ಟದಾಗಬಾರ್ದು. ಮಾತು ಯಾವತ್ತೂ ಎಲ್ಲರಿಗೂ ಒಳ್ಳೆಯದಾಗಿರ್ಬೇಕು. ನಾವು ನುಡಿಯುವಂಥ ಮಾತು ಯಾವತ್ತೂ ಎಲ್ರಿಗೂ ಒಂದು ಆದರ್ಶಪ್ರಾಯವಾಗಿರತಕ್ಕಂಥ ಮಾತುಗಳನ್ನೇ ನಾವು ಆಡಿದಾಗ ಈ ಸಮಾಜಕ್ಕೂ ಒಳ್ಳೆಯದಾಗ್ತದೆ, ಈ ನಾಡಿಗೂ ಒಳ್ಳೆಯದಾಗ್ತದೆ, ಮತ್ತು ಈ ದೇಶಕ್ಕೂ ಒಳ್ಳೆಯದಾಗ್ತದೆ, ನಮ್ಮ ಊರಿಗೆ ಒಳ್ಳೆಯದು, ಕೇಳೋರು ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಾಗ್ತದೆ. ಅದಕ್ಕೆ ಮಾತು ಯಾವತ್ತೂ ಒಂದು ಚೌಕಟ್ಟಿನಲ್ಲಿರಬೇಕು. ಯಾವತ್ತು ಮಾತು ಒಂದು ಚೌಕಟ್ಟಿನಲ್ಲಿ ಆಡೋ ಅಂಥ ಮಾತು ಯಾವತ್ತೂ ಅದು ಏನು ಅದು ಕೆಟ್ಟದಾಗಲ್ಲ, ಒಳ್ಳೆಯದಾಗುತ್ತದೆ ಆ ಮಾತಿನಿಂದ. ಅದಕ್ಕೋಸ್ಕರ ಮಾತು ಯಾವತ್ತು ಒಂದು ಒಳ್ಳೆತನದಿಂದ ಕೂಡಿದ ಮಾತು ಒಂದು ಬಹಳವಾದ ಅರ್ಥಪೂರ್ಣವಾದ ಮಾತಾಗುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ ಅನ್ನೋ ನನ್ನ ಅನಿಸಿಕೆ. ಮಾತು ಪ್ರತಿಯೊಬ್ಬ ಮನುಷ್ಯನಿಂದ ಮಾತು ಪ್ರತಿಯೊಬ್ಬ ಮನುಷ್ಯನ ನಾಲಿಗೆಯಿಂದ ಬರುವ ಒಂದು ಶಬ್ದವಲ್ಲ. ಆ ಮಾತಿಗೆ ಪ್ರತಿಯೊಬ್ಬ ನುಡಿಯುವ ಒಂದು ಮಾತಿನಲ್ಲಿ ಬಹಳ ಅರ್ಥಪೂರ್ಣವಿರುತ್ತದೆ, ಒಂದು ತೂಕವಿರುತ್ತದೆ, ಬೆಲೆ ಇರ್ತದೆ. ಆ ಬೆಲೆ ಇರುವ ಅಂತ ಮಾತನ್ನು ಆಡಿದಾಗ ಮಾತ್ರ ಆ ಮಾತಿಗೆ ಬೆಲೆ ಇರುತ್ತದೆ. ಇಲ್ಲದಿದ್ದರೆ ಆ ಮಾತಿಗೆ ವ್ಯರ್ಥವಾಗಿ ಆಡಿದ ಮಾತಿಗೆ ಅರ್ಥ ಇರಲ್ಲ, ಅದು ವ್ಯರ್ಥನೇ, ಅದು ಕೆಟ್ಟ ಮಾತೇ ಹೌದು. ಅದಕ್ಕೋಸ್ಕರವಾಗಿ ಮಾತು ಅರ್ಥಪೂರ್ಣವಾಗಿದ್ದರೆ ಮನುಷ್ಯನ ಜೀವನದಲ್ಲಿ ಒಳ್ಳೆಯವರನ್ನು, ಕೆಟ್ಟವರನ್ನು ಒಳ್ಳೆಯವರನ್ನಾಗಿ ಮಾಡಬೇಕು. ನಮ್ಮ ಒಳ್ಳೆ ನುಡಿ, ನಾವು ನುಡಿದಂಥ ಒಳ್ಳೆ ನುಡಿಯಿಂದ ಅಂದರೆ ಮಾತಿನಿಂದ ಕೆಟ್ಟವರನ್ನೂ ಸಹ ಒಳ್ಳೆಯವರನ್ನಾಗಿ ಮಾಡಬಹುದು. ಹಾಗೆ ನಮ್ಮ ಮಾತಿನ ಚಾತುರ್ಯ, ನಮ್ಮ ಮಾತಿನ ವೈಖರಿ, ನಮ್ಮ ಮಾತಿನ ವೈಶಿಷ್ಟ್ಯತೆಯಿಂದ ಬೇರೆಯವರನ್ನು, ಎಲ್ಲೋ ದೂರದಲ್ಲಿರುವವರನ್ನು ನಮ್ಮ ಹತ್ತಿರ ಸೆಳೆಯುವ ಆ ತಾಕತ್ತು ಆ ಮಾತಿಗಿರುತ್ತದೆ ಎಂಬುದು ಹೇಳೋದ್ರಲ್ಲಿ ನನ್ನ ಎರಡು ಮಾತಿಲ್ಲ. ಅದಕ್ಕೋಸ್ಕರ ಮಾತು ಯಾವತ್ತೂ ಒಳ್ಳೆಯ ಒಂದು ಚೌಕಟ್ಟಿನಲ್ಲಿ ಮಾತಿದ್ದಾಗ ಮಾತಿಗೆ ತುಂಬನೇ ಒಂದು ಬಹಳವಾದ ಮಹತ್ತರವಾದ ಸ್ಥಾನ ಸಿಗುತ್ತದೆ ಎಂಬುದಾಗಿ ಹೇಳ್ತಾ, ಮಾತು ತುಂಬ ಹಿತವಾಗಿದ್ದರೆ, ಮಾತು ರಸಿಕತನದಿಂದ ಕೂಡಿದ್ದರೆ, ಮಾತು ಯಾವತ್ತು ರಸಿಕತನದಿಂದ ಕೂಡಿದ್ದರೆ ರಸಿಕರಿಗಂತೂ ಅದು ರಸದೌತಣವೇ ಸರಿ. ಮಾತು ರಸಿಕತನದಿಂದ ಕೂಡಿದ್ದರೆ ರಸಿಕರಿಗಂತೂ ರಸದೌತಣವೇ ಸರಿ. ಮಾತು ಯಾವತ್ತು ಒಳ್ಳೆಯ ರಸಿಕತನದಿಂದ, ಒಳ್ಳೆಯತನದಿಂದ, ಅರ್ಥಪೂರ್ಣವಾಗಿ, ಒಳ್ಳೆಯ ಲೆಕ್ಕಾಚಾರದಿಂದ ಕೂಡಿದ ಮಾತಿಗೆ, ಮಾತಿನ ಅರ್ಥಕ್ಕೆ ಮಾತು ಅನ್ನೋದು, ನಾವು ಮಾತಾಡುವ ಮಾತಿಗೆ ಮಾತು ಅನ್ನೋದು. ಅದಕ್ಕೆ ಮಾತು ಯಾವತ್ತು ಒಂದು ಒಳ್ಳೆಯ ರೀತಿಯಲ್ಲಿ, ಪ್ರತಿಯೊಬ್ಬರು ಒಳ್ಳೆಯ ರೀತಿಯಲ್ಲಿ ಮಾತನಾಡಿದಾಗ ಆ ಮಾತಿಗೆ ಮಹತ್ತರವಾದ ಸ್ಥಾನ ಸಿಗುತ್ತದೆ. ಆ ಮಾತಾಡಿದ ಮನುಷ್ಯನಿಗೂ ಒಳ್ಳೆಯ ಬೆಲೆ ಸಿಗುತ್ತದೆ. ಅದಕ್ಕೋಸ್ಕರ ಮಾತು ಯಾವತ್ತು ನಿಂತ ನೀರಾಗಬಾರದು. ಮಾತು ಯಾವತ್ತು ಹರಿಯೋ ನೀರಾಗಬೇಕು. ಮಾತು ಯಾವತ್ತು ನಿಂತ ನೀರಾಗಬಾರದು. ಮಾತು ಯಾವತ್ತೂ ಹರಿಯೋ ನೀರಾಗಬೇಕು. ಮಾತು, ಕೆಟ್ಟ ಮಾತು ಯಾವ ಥರ ಅಂದರೆ, ನಿಂತ ನೀರಲ್ಲಿ ಕಸ ಕಡ್ಡಿ ಕಶ್ಮಲವೆಲ್ಲ ತುಂಬಿರುತ್ತದೆ, ಹಾಗೆ ಕೆಟ್ಟ ಮಾತು. ಒಳ್ಳೆಯ ಮಾತು ಯಾವ ಥರ ಅಂದರೆ, ಹರಿಯೋ ನೀರಿನಂತೆ, ಹರಿಯೋ ನೀರಿನಲ್ಲಿ ಯಾವ ಕಶ್ಮಲ ಕಸ ಕಡ್ಡಿ ಏನೂ ಇರೋದಿಲ್ಲ. ಆ ನೀರು ಹರಿದು ಹರಿದು ಕಸ ಕಡ್ಡಿಯೆಲ್ಲ ಅದು ಕೊಚ್ಚಿಕೊಂಡು ಹೋಗಿರ್ತದೆ. ಅದರಂತೆ ಒಳ್ಳೆ ಮಾತಿನಿಂದ ಕಸ ಕಡ್ಡಿಯೆಲ್ಲ ಕೊಚ್ಚಿಕೊಂಡು ಹೋಗಿರ್ತಕ್ಕಂಥ ನೀರಿನಂತೆ ಒಳ್ಳೆಯ ಮಾತು. ನಿಂತ ನೀರಲ್ಲಿ ಕಸಕಡ್ಡಿಯೆಲ್ಲ ತುಂಬಿ ಕಶ್ಮಲವಾದಂತೆ ಕೆಟ್ಟ ಮಾತು. ಅದರಂತೆ ಯಾವತ್ತು ಮಾತು ನಿಂತ ನೀರಾಗಬಾರದು. ಮಾತು ಹರಿಯೋ ನೀರಿನಂತೆ ತಿಳಿಯಾಗಿರಬೇಕು. ಮಾತು ಹರಿಯೋ ನೀರಿನಂತೆ ತಿಳಿಯಾಗಿರಬೇಕು. ಪ್ರತಿಯೊಬ್ಬರ ಮಾತು ಹರಿಯೋ ನೀರಿನಂತೆ ತಿಳಿಯಾಗಿರಬೇಕು. ಇದನ್ನು ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಪ್ರತಿಯೊಬ್ಬ ಮನುಷ್ಯನು, ನಾನು, ನೀವು ಎಲ್ಲರೂ ಕೂಡ ತಿಳಿಯಬೇಕಾದ ಒಂದು ದೊಡ್ಡ ಸತ್ಯ ಅಂದರೆ, ಮಾತು ಯಾವತ್ತು ಹರಿಯೋ ನೀರಿನ ಥರ ತಿಳಿಯಾಗಿರಬೇಕು. ಅದಕ್ಕೋಸ್ಕರ ಮಾತು ಯಾವತ್ತು ಯಾವುದೇ ಒಂದು ಒಬ್ಬರ ಸಂಸಾರವನ್ನು ಇರ್ಬೋದು, ಒಂದು ಊರನ್ನೇ ಇರ್ಬೋದು, ಒಂದು ಏನನ್ನು ಒಂದು ನಾಡನ್ನೇ ಇರ್ಬೋದು, ಒಂದು ದೇಶವನ್ನೇ ಇರ್ಬೋದು, ಯಾವತ್ತು ಒಡೆಯುವ ಮಾತಾಗಬಾರದು. ಆ ಮಾತಿನಿಂದ ಯಾವುದೇ ವ್ಯರ್ಥದ ಮಾತಾಗಬಾರದು. ಅವೆಲ್ಲವನ್ನು ಒಡೆಯದ ಮಾತಾಗಿರಬೇಕು. ಎಲ್ಲವನ್ನೂ ಒಟ್ಟಿಗೂಡಿಸುವ ಮಾತಾಗಿರಬೇಕು. ಮಾತು ಯಾವತ್ತು ಆ ಎಲ್ಲ ಸಂಸಾರ ಇರಬಹುದು, ಊರಿರ್ಬೋದು, ಒಂದು ಸ್ನೇಹತನ ಇರಬಹುದು, ಒಂದು ರಾಜ್ಯ ಇರ್ಬೋದು, ಯಾವತ್ತು ಒಡೆಯೋ ರೀತಿಯಲ್ಲಿರಬಾರ್ದು ಆ ಮಾತು. ಯಾವತ್ತು ಒಂದುಗೂಡಿಸುವ ಮಾತಾಗಿರಬೇಕು. ಆ ಮಾತು ಆಡಿದರೆ ಆ ಮಾತು ಎಲ್ಲ ಒಂದುಗೂಡಿಸುವ ಥರದಲ್ಲಿ ಆ ಮಾತಿರಬೇಕು. ಮಾತು ಯಾವತ್ತೂ ಒಂದುಗೂಡಿಸುವ ತನದಲ್ಲಿ ಆ ಮಾತಿನ ಅರ್ಥವಿರಬೇಕು. ಮಾತು ಅದು ವಿಂಗಡಿಸಬಾರದು. ಮಾತು ಯಾವತ್ತು ವಿಂಗಡಿಸುವ ಭಾಗವಾಗಬಾರದು. ಮಾತು ಯಾವತ್ತು ವಿಂಗಡಿಸುವ ಭಾಗವಾಗಬಾರದು. ಇದನ್ನು ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ. ಮಾತು ಯಾವತ್ತು ವಿಂಗಡಿಸುವ ಭಾಗವಾಗಬಾರದು. ಮಾತು ಯಾವತ್ತೂ ಒಂದುಗೂಡಿಸುವ ಭಾಗವಾಗಿರಬೇಕು. ಮಾತು ಯಾವತ್ತೂ ಒಂದುಗೂಡಿಸುವ ಭಾಗವಾಗಿರಬೇಕು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ನಾವು ಆಡಿದ ಮಾತುಗಳೆಲ್ಲವೂ ಮುತ್ತಾಗುವುದಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ಒಂದು ಕಾಲು ಭಾಗವಾದರೂ ಕೆಟ್ಟದಿದ್ರು, ಇನ್ನು ಮುಕ್ಕಾಲು ಭಾಗ ಮಾತಾದರೂ ಒಳ್ಳೆಯದಿದ್ದರೆ ಆ ಮಾತಿನಿಂದ ನಮಗೆ, ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನನಗೂ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ಆದಷ್ಟು ದಯವಿಟ್ಟು ಎಲ್ಲರೂ ಸಾಕಾದಷ್ಟು ಮಟ್ಟಿಗೂ ಒಳ್ಳೆಯ ಮಾತಿನಿಂದ, ಒಳ್ಳೆಯ ನಡೆಯಿಂದ, ಒಳ್ಳೆಯ ನುಡಿಯಿಂದ ನಡೆಯಿರಿ ಎನ್ನುತ್ತಾ ನನ್ನೆರಡು ಮಾತನ್ನು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಕಡೆಯ ತನಕ ಕೇಳಿ ಆನಂದಿಸಿ, ಆನಂದಿಸಿ, ಆನಂದಿಸಿ.